ಗೌರಮ್ಮ ಗಂಗಮ್ಮ ಅಕ್ಕ ತಲ್ಲಿಲ್ಲಾರೆ ಗಬ್ಬಿಯಲ ಗಬ್ಬಿಯಲ ಗೌರಮ್ಮ ಗಂಗಮ್ಮ ಅಕ್ಕ ಚೆಲ್ಲಿಲ್ಲಾರೆ ಗಬ್ಬಿಯಲ ಗಬ್ಬಿಯಲ ಗೌರಮ್ಮ ತಲ್ಲಿಗೆ ಪೋಯೇ ಗಬ್ಬಿಯಲ ಗಬ್ಬಿಯಲ ಗೌರಮ್ಮ
ಮುಂಚಿನ ಕಡವ ಗೌರಿಗೆ
ಗಬ್ಬಿಯಲ ಗಬ್ಬಿಯಲ ಗೌರಮ್ಮ
ಗಬ್ಬಿಯಳ ಗೌರಿ ಮುಂಚಿನ ಕಡವ ಗಂಗಾಗೆ
ಗಬ್ಬಿಯಲ ಗಬ್ಬಿಯಲ
ಗಬ್ಬಿಯಳ ಗಂಗಮ್ಮ ಗೌರಮ್ಮ ಅಕ್ಕ ಚೆಲ್ಲೇಲೆ ಗಬ್ಬಿಯಳ. ಹೇಳಿ, ನಾನು ಹೇಳ್ಕೊಡು. ಗಬ್ಬಿಯಳ ಗಂಗಮ್ಮ ಗೌರಮ್ಮ ನೀಲಾಕೆ ಪೈರೇ ಗಬ್ಬಿಯಳೋ. ಹಂಗೆ ಹೇಳಿ,
ಗಂಗಮ್ಮ ಗೌರಮ್ಮ ನಿಲ್ಲಿ ಪರೆ ಗಬ್ಬಿಯಲ
ಜೋರಾಗಿ ಹೇಳಿ. ಗಬ್ಬಿಯಳ ಗಂಗಾ ಮುಂಚಿನ ಕಡವ ಗೌರಿ ಹೇತ್ಯ ಗಬ್ಬಿಯಳೋ. ಹೇಳ್ರೆ.
ಗಬ್ಬಿಯಲ ಗಂಗಮ್ಮ ಗಬ್ಬಿಯಲ
ಗಬ್ಬಿಯಳ ಗೌರಿ ಮುಂಚಿನ ಕಡವ ಗಂಗಾಕೆ ಹೇತ್ಯ ಗಬ್ಬಿಯಳೋ.
ಗಬ್ಬಿಯಲ ಗೌರಿ ಮುಂಚೆ
ಮುಂಚಿನ ಕಡವ ಗೌರಿಗೆ ಹೇತ್ಯ ಗಬ್ಬಿಯಳೋ ಗಬ್ಬಿಯಳೋ.
ಗಬ್ಬಿಯಲ
ಸಾಕು.
ಕೈ ಕೈ.
ಹಂಗ್ ಕೂತ್ಕೋಬೇಕು, ಚಕ ಮುಟ್ಲ ಹಾಕೊಂಡ್ ಕೂತ್ಕೋಬೇಕದು. ಕುಮಾಗ ಶಿಲ್ಪ ನೋಡಿ.
ಕಲ್ಲಮ್ಮ
ಕಲ್ಲಮ್ಮ ತಾಯಿ
ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲಾನೆ ಉದುರವ್ವ, ಜಲ್ಲ ಜಲ್ಲಾನೆ ಉದುರಮ್ಮ, ನಾ ನಿನಗೆ ಬೆಲ್ಲ ದರತಿಯ ಬೆಳಗೇನೋ, ಬೆಲ್ಲ ದರತಿಯ ಬೆಳಗೇನೋ.
ಬೆಲ್ಲ ಅಂದುಳ್ಳ ಅಡಿಗಲ್ಲು ಚಂದುಳ್ಳ ಮೇಗಲ್ಲು ಚಂದ್ರಮತಿ ಎಂಬ
ಹಿಡಗೂಟ,
ಚಂದ್ರಮತಿ ಎಂಬ ಹಿಡಗೂಟ ಹಿಡಿಕೊಂಡು ತಂದೆ ತಾಯಿಗಳ ನೆನೆದೇನ,
ಹಿಡಗೂಟ ತಂದೆ ತಾಯಿಗಳ ನೆನೆದೇನ.
ಕಲ್ಲಮ್ಮ
ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲಾನೆ ಉದುರವ್ವ, ಜಲ್ಲ ಜಲ್ಲಾನೆ ಉದುರಮ್ಮ. ನಮ್ಮ ಶಾಲೆ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕುರುಡುಮಲೆ. ಈ ಶಾಲೆಯಲ್ಲಿ ಮಕ್ ನಾವು ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರು, ನಮ್ಮ ಸಿ ಆರ್ ಪಿ ಸಾರ್ ಅವರು, ನಮ್ಮ ಸಹ ಶಿಕ್ಷಕರು ಹಾಗೂ ಊರಿನ ಪ್ರಮುಖರಿಗೆ ಸ್ವಾಗತವನ್ನು ಕೋರುತ್ತಾ ನಮ್ಮ ಶಾಲೆಯಲ್ಲಿ ಸುಗ್ಗಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದರ ಸಹಕಾರ ಅಂದರೆ ಎಸ್ ಡಿ ಎಂ ಸಿ ಸದಸ್ಯರು ಮತ್ತು ಪೋಷಕ ವರ್ಗದವರು, ಮಕ್ಕಳು ಮತ್ತು ನಮ್ಮ ಶಿಕ್ಷಕರ ಒಂದು ಸಹಕಾರದಿಂದ ಈ ಒಂದು ಹಬ್ಬವನ್ನು ಆಚರಣೆ ಮಾಡುತ್ತಿದ್ದೀವಿ.
ನಮ್ಮ ಸಿ ಆರ್ ಪಿ ಸಾರ್ ಅವರು ವಿವರಣವಾಗಿ ತಿಳಿಸುತ್ತಾರೆ.
ಇವತ್ತು ಕುರುಡುಮಲೆ ಎಚ್ ಪಿ ಎಸ್ ಶಾಲೆಯಲ್ಲಿ ಸಂಕ್ರಾಂತಿ ಸುಗ್ಗಿ ಹಬ್ಬ ಒಂದು ಆಚರಣೆ ಮಾಡ್ತಾ ಇದ್ದೀವಿ. ಈಗ ಎಲ್ಲ ಕಡೆ ಕೂಡ ಸಂಕ್ರಾಂತಿ ಹಬ್ಬದ ಒಂದು ಸೀಸನ್ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಮಕ್ಕಳಿಗೂ ಕೂಡ ಈ ಒಂದು ಸುಗ್ಗಿ ಹಬ್ಬದ ಮಹತ್ವ ತಿಳಿಸ್ಬೇಕು. ಸುಗ್ಗಿ ಹಬ್ಬ ಅಂತಂದ್ರೆ ಏನು, ಅದು ಯಾಕೆ ಆಚರಣೆ ಮಾಡ್ತಾರೆ, ಅದರ ಸೊಗಡನ್ನು ತಿಳಿಸ್ಬೇಕು ಮಕ್ಕಳಿಗೆ ಅಂತಕ್ಕಂಥ ದೃಷ್ಟಿಯಲ್ಲಿ ಇಲ್ಲಿರ್ತಕ್ಕಂಥ ಎಸ್ ಡಿ ಎಂ ಸಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲ ಕೂಡ, ಜೊತೆಗೆ ಮುಖ್ಯ ಶಿಕ್ಷಕರು, ಅವರ ಸಿಬ್ಬಂದಿ ವರ್ಗ, ಅಡಿಗೆ ಸಿಬ್ಬಂದಿ ಎಲ್ಲರೂ ಸೇರ್ಕೊಂಡು, ಊರಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಇಲ್ಲಿ ಒಂದು ಅರ್ಥಪೂರ್ಣವಾಗಿ ಇವತ್ತು ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡ್ತಿದ್ದಾರೆ. ಮಕ್ಕಳ, ಸಂಕ್ರಾಂತಿ ಹಬ್ಬ ಅಂತಂದ್ರೆ ಮೊದಲಿಗೆ ನಮಗ್ ಜ್ಞಾಪಕ ಬರೋದು ಯಾವ್ದಪ್ಪ ಅಂತಂದ್ರೆ ದನಗಳ ಹಬ್ಬ. ಎಲ್ಲ ಕೂಡ ಜನಗಳ ಹಬ್ಬ, ಆದ್ರೆ ಸಂಕ್ರಾಂತಿ ಮಾತ್ರ ದನಗಳ ಹಬ್ಬ. ಈ ಹಬ್ಬದಲ್ಲಿ ಯಾಕೆ ದನಗಳ ಹಬ್ಬ ಅಂದ್ರೆ, ಸುಗ್ಗಿ ಕಾಲ ಮುಗ್ದಿರುತ್ತೆ, ದವಸ ಧಾನ್ಯಗಳೆಲ್ಲ ಮನೆಗೆ ಬಂದಿರುತ್ತೆ, ಆ ದನಗಳಿಗೆ ಸ್ವಲ್ಪ ರೆಸ್ಟ್, ಈಗ ಅವುಗಳಿಗೇನು ಕೆಲಸ ಕಾರ್ಯ ಇರಲ್ಲ. ಹಾಗಾಗಿ ಆ ರೈತ ಆ ದವಸ ಧಾನ್ಯಗಳನ್ನೆಲ್ಲ ಬೆಳೀಲಿಕ್ಕೆ ಮೊದಲ ಕಾಲದಲ್ಲೆಲ್ಲ ಸಹಾಯ ಮಾಡಿದ್ದಿದ್ದು ದನಗಳು. ಅದಕ್ಕೆ ಕೃತಜ್ಞತೆಯನ್ನ ಸಲ್ಲಿಸಬೇಕು ಅಂತ ಆ ದನಗಳಿಗೆ ಇವತ್ತು ವಿಶೇಷವಾಗಿರ್ತಕ್ಕಂಥ ಹಬ್ಬ ಅಂತಂದ್ರೆ ಅದಕ್ಕೆ ಅದನ್ನೆಲ್ಲ ಚೆನ್ನಾಗಿ ತೊಳೆದು ಸಿಂಗಾರ ಮಾಡಿ, ಅದಕ್ಕೆ ಆ ಏನೇನೋ ಗೊತ್ತಿರುತ್ತೆ ನಿಮ್ಗೆ ಎತ್ತುಗಳಿಗೆ ಯಾವ ತರ ಸಿಂಗಾರ ಮಾಡ್ತಾರೆ ಅಂತ, ಎಲ್ಲ ಸಿಂಗಾರ ಮಾಡಿ ಊರಲ್ಲೆಲ್ಲ ಮೆರವಣಿಗೆ ಮಾಡಿಸಿ, ಮತ್ತೆ ಬೆಂಕಿಯಲ್ಲಿ ಕಿಚ್ಚು ಹಾಯಿಸ್ತಾರೆ. ಬೆಂಕಿ ಮೇಲೆ ಕಿಚ್ಚು ಹಾಕಿದಾಗ ಅದ್ರ ಮೇಲೆ ಹಾಯಿಸ್ತಾರೆ. ಯಾಕೆ ಅಂತಂದ್ರೆ ಅದರ ದೇಹದಲ್ಲಿ ಬಾಲದಲ್ಲಿ ಏನೇನೋ ಈ ಜಿಗಟೆ ಹುಳುಗಳೆಲ್ಲ ಸೇರ್ಕೊಂಡ್ಬಿಟ್ಟಿರುತ್ತೆ. ಆ ಯಾವಾಗ ಶಾಖ ತಗ್ಲುತ್ತೋ ಅದೆಲ್ಲ ತಪ್ಪ ತಪ್ಪ ಅಂತ ಉದುರ್ಬೇಕು ಅಂತ ಆ ಇದನ್ನ ಕಿಚ್ಚನ್ನ ಹಾಯಿಸ್ತಾರೆ. ಸೊ ಹಾಗಾಗಿ ದನಕರುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಕ್ಕಂಥ ಹಬ್ಬ ಸಂಕ್ರಾಂತಿ ಹಬ್ಬ. ಜೊತೆಗೆ ಸಂಕ್ರಾಂತಿ ಹಬ್ಬದ ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಎಳ್ಳು ಬೆಲ್ಲ. ಯಾಕೆ ಎಳ್ಳು ಬೆಲ್ಲ ಕೊಡ್ತಾರೆ ಅಂತಂದ್ರೆ, ಸುಗ್ಗಿ ಕಾಲದಲ್ಲಿ ಈ ರೈತರೆಲ್ಲ ಮೊದ್ಲೆಲ್ಲ ಕಳಗಳಲ್ಲಿ ಪೊಡಗು ಅಂತ ಹಾಕ್ತಿದ್ರು. ಹಾಗೆಲ್ಲ ತೂರಿ ಆ ಗಾಬೆಲ್ಲ ಒಳಗಡೆ ಸೇರ್ಕೊಂಡ್ಬಿಟ್ಟು ಉಸಿರಾಡಕ್ಕೆಲ್ಲ ಸಮಸ್ಯೆ ಆಗ್ತಿತ್ತು. ಈ ಎಳ್ಳು ಬೆಲ್ಲ ಕೊಟ್ಟಾಗ ಇದ್ರಲ್ಲಿ ಏನಿರುತ್ತೆ ಅಂತಂದ್ರೆ ಎಳ್ಳು ಬೆಲ್ಲ, ಎಳ್ಳಿರುತ್ತೆ, ಬೆಲ್ಲ ಇರುತ್ತೆ, ಕಡಲೆಪಪ್ಪು ಇರುತ್ತೆ, ಕಡಲೆ ಬೀಜ, ಇವೆಲ್ಲ ಸೇರಿಸಿ ಕೊಟ್ಟಾಗ ಅದನ್ನೆಲ್ಲ ತಿಂದಾಗ ಅದೆಲ್ಲ ಕ್ಲಿಯರ್ ಆಗ್ಬಿಡ್ತಿತ್ತು. ಆ ಗಂಟ್ಲಲ್ಲಿ ಏನೇನ್ ಸಿಕ್ಕಾಕೊಂಡಿರ್ತಿತ್ತೋ ಅದೆಲ್ಲ ಕ್ಲಿಯರ್ ಆಗ್ತಿತ್ತು. ಆಮೇಲೆ ಒಂದ್ ಮಾತು ಹೇಳ್ತಾರೆ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ. ನಮ್ಮ ದೇಹದಲ್ಲಿ ಅವಾಗ ಆ ಎಣ್ಣೆ ಅಂಶ ಕಡಿಮೆ ಆಗಿರುತ್ತೆ. ಯಾವಾಗ ನಾವು ಎಳ್ಳು ಇದೆಲ್ಲ ಸೇವನೆ ಮಾಡ್ತೀವಿ, ಬೆಲ್ಲ ಇದೆಲ್ಲ, ನಮ್ಮ ದೇಹದಲ್ಲಿ ಹೊಸ ಚೈತನ್ಯ ಉಂಟಾಗುತ್ತೆ. ಚಳಿಗಾಲ ಬೇರೆ, ಆ ಚರ್ಮಕ್ಕೆ ಒಂಥರ ಹೊಳಪು ಕಾಂತಿ ಎಲ್ಲ ಬರುತ್ತೆ. ಸೊ ಆ ಒಂದು ದೃಷ್ಟಿಯಿಂದ ವೈಜ್ಞಾನಿಕವಾಗೂ ಕೂಡ ಅದು ಸತ್ಯ ಅದು. ಸೊ ಆ ಒಂದು ಸಂಕೇತವಾಗಿ ಎಳ್ಳು ಬೆಲ್ಲ ಕೊಡ್ತಾರೆ ಎಲ್ರಿಗೂ ಕೂಡ. ಎಳ್ಳು ಬೆಲ್ಲ ಕೊಟ್ಟು ತಿಂದು ಒಳ್ಳೆ ಮಾತಾಡು ಅಂತ. ಅಂದ್ರೆ ಎಳ್ಳು ಬೆಲ್ಲ ತಿಂದ್ಬಿಟ್ಟು ನಾವೆಲ್ಲ ಒಳ್ಳೆ ಮಾತಾಡ್ಬೇಕು. ನಮ್ಮ ಏಳನೇ ಕ್ಲಾಸಲ್ಲೂ ಕೂಡ ನಮ್ಮ ಕನ್ನಡದಲ್ಲಿ ಒಂದು ಪಾಠ ಇದೆ, ಸಂಕ್ರಾಂತಿ ಎಂದು ಸುಖ ದುಃಖ ಅಂತ. ನೋಡಿ, ಆ ಪಾಠಕ್ಕೂ ನಾವು ಮಾಡ್ತಾ ಇರ್ತಕ್ಕಂಥ ಹಬ್ಬಕ್ಕೂ ಬಹಳ ಅವಿನಾಭಾವ ಸಂಬಂಧ. ಅದರಲ್ಲೂ ಕೂಡ ಅದೇ ಹೇಳ್ತಕ್ಕಂಥದ್ದು, ಸಂಕ್ರಾಂತಿ ಎಂದು ಸುಖ ದುಃಖ. ಆ ಪಾಠಕ್ಕೆ ಪೂರಕವಾಗಿ ನಾನು ಕೇಳಿದೆ, ನಿನ್ನೆ ಬಂದಿದ್ದಾಗ ಶಿಲ್ಪಾ ಮೇಡಮ್ ಅವ್ರನ್ನ ಕೇಳಿದ್ರೆ, ಸರ್ ಸಂಕ್ರಾಂತಿ ಪಾಠ ಇದೆಯಲ್ಲ ಅದಕ್ಕೆ ಪೂರಕವಾಗಿ ಅಂತ. ಸೊ ಸಂತೋಷ, ಮಕ್ಕಳಲ್ಲಿ ಈ ಒಂದು ನೋಡಿ, ಕಬ್ಬು, ಇಲ್ಲಿ ಅವರೇಕಾಯಿ ಅವರೇಕಾಯಿ ಸೀಸನ್, ಇದಕ್ಕೆ ಬೇಳೆ ಸಂಕ್ರಾಂತಿ ಅಂತಂದ್ರೆ ಇದಕ್ಕೆ ಬೇಳೆ ದೋಸೆ ವಿಶೇಷವಾಗಿ ಮಾಡ್ತಕ್ಕಂಥ ಒಂದು ಅಡಿಗೆ. ಸೊ ಜೊತೆಗೆ ಇವೆಲ್ಲ ನೋಡಿ, ಆ ಹಳ್ಳಿ ಇದೆಲ್ಲ ನಮ್ಮ ಟೀಚರ್ಸ್ ಎಲ್ಲಿಂದ ತಂದಿದ್ದಾರೋ ಗೊತ್ತಿಲ್ಲ. ಗ್ರಾಮೀಣ ಸೊಗಡು, ಗ್ರಾಮೀಣ ಪ್ರದೇಶ ಎಲ್ಲಿದೆ ಅಂತಂದ್ರೆ ಎಲ್ಲ ಇಲ್ಲೇ ಕಾಣಿಸ್ತಿದೆ. ಸೊ ಬಹಳಷ್ಟು ಮುತುವರ್ಜಿಯಿಂದ ಕೆಲಸ ಮಾಡಿದ್ದೀರಾ. ಎಲ್ಲ ಮುಖ್ಯ ಶಿಕ್ಷಕರಾದಿಯಾಗಿ ಅವರ ಎಲ್ಲ ತಂಡಕ್ಕೆ ನಾನು ಅತ್ಯಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೇನೆ ಕಾರ್ಯಕ್ರಮ ಬರೀ ಟೀಚರ್ಸ್ ಮನ್ಸ್ ಮಾಡಿದ್ರೆ ಆಗೋದಿಲ್ಲ, ಪಬ್ಲಿಕ್ಸ್ ಮನ್ಸ್ ಮಾಡ್ಬೇಕಾಗುತ್ತೆ. ಜೊತೆಗೆ ಎಸ್ ಡಿ ಎಂ ಸಿ ಅವ್ರು ಮನ್ಸ್ ಮಾಡ್ಬೇಕಾಗುತ್ತೆ. ಅಧ್ಯಕ್ಷರು, ಅವ್ರ ಕುಟುಂಬದವ್ರು ಎಲ್ಲರೂ ಕೂಡ ಇಲ್ಲಿದ್ದಾರೆ. ಅವ್ರಿಗೂ ಎಲ್ಲ ಎಸ್ ಡಿ ಎಂ ಸಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರುಗಳು ಎಲ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆ ಹಾಗೇನೆ ಊರಿನ ಗ್ರಾಮಸ್ಥರು ಇದನ್ನೆಲ್ಲ ನೋಡ್ಬೇಕು ಅಂತಂದ್ರೆ ಗ್ರಾಮಸ್ಥರು ನೀವೆಲ್ಲ ಬಂದಿದ್ದೀರಾ, ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು ತಿಳಿಸ್ತಾ, ಜೊತೆಗೆ ಈ ಒಂದು ಹಬ್ಬ ಏನಾಗಿದೆ ಎಲ್ರಿಗೂ ಕೂಡ ಸಂಕ್ರಾಂತಿ ಎಲ್ಲ ನಮ್ಮೂರ್ಗಳಲ್ಲೆಲ್ಲ ಸಂಕ್ರಾಂತಿ ಹಬ್ಬ ಬಹುತೇಕ ಮುಗಿದಿದೆ. ಮತ್ತೊಮ್ಮೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಜೊತೆಗೆ ಎಲ್ರಿಗೂ ಅಡ್ವಾನ್ಸ್ ಆಗಿ ಗಣರಾಜ್ಯೋತ್ಸವದ ಶುಭಾಶಯಗಳು. ಯಾಕೆಂತಂದ್ರೆ ಇಪ್ಪತ್ತಾರನೇ ತಾರೀಕು ನಮ್ಮ ಗಣರಾಜ್ಯೋತ್ಸವನ ಆಚರಣೆ ಮಾಡ್ತಕ್ಕಂಥ ಸಂದರ್ಭ, ಇನ್ನೇನು ಮೂರ್ನಾಲ್ಕು ದಿನದಲ್ಲಿ ಗಣರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಅದೊಂದು ರಾಷ್ಟ್ರೀಯ ಹಬ್ಬ. ಈ ಹಬ್ಬಕ್ಕೂ ಆ ಹಬ್ಬಕ್ಕೂ ವ್ಯತ್ಯಾಸ ಏನಂದ್ರೆ ಅದು ರಾಷ್ಟ್ರೀಯ ಹಬ್ಬ, ಇದು ಧಾರ್ಮಿಕ ಮನೆಗಳಲ್ಲಿ ಮಾಡ್ತಕ್ಕಂಥ ಒಂದು ದನಗಳ ಹಬ್ಬ. ಸೊ ಹಾಗಾಗಿ ನೀವೆಲ್ಲ ಕೂಡ ಮಕ್ಕಳು ಮುತುವರ್ಜಿಯಿಂದ ಈ ಹಬ್ಬದಲ್ಲಿ ಭಾಗವಹಿಸಿದ್ದೀರಾ. ಆಮೇಲೆ ನನಗೆ ಉಮೇಶನ್ನ ನೋಡಿ ಬಹಳಷ್ಟು ಖುಷಿ ಆಯ್ತು. ಯಾಕೆಂತಂದ್ರೆ ಗ್ರಾಮೀಣ ಅಂದ್ರೆ ಸಂಕ್ರಾಂತಿಗೆ ಏನೆಲ್ಲ ಸೊಗಡಿರ್ಬೇಕೋ ನೋಡಿ, ಡ್ರೆಸ್ಸು ಕೂಡ ಹಂಗೇನೆ ನಮ್ಮ ಮೇಡಮ್ಗಳವ್ರದ್ದೇನೋ ಮಾಮೂಲಿ ಇರುತ್ತೆ. ಆದ್ರೆ ನಮ್ಮ ಉಮೇಶ ಇವತ್ತು ಪಕ್ಕಾ ರೈತನ್ ತರ, ಸ್ಪೆಕ್ಸು ಚೆನ್ನಾಗಿತ್ತು ಉಮೇಶ್, ತುಂಬಾ ಚೆನ್ನಾಗಿತ್ತು ಡ್ರೆಸ್ ಕೋಡು ಎಲ್ಲ ಕೂಡ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಮೇಡಮ್ಮು ನನ್ಗೆಲ್ಲ ಬೇರೆ ಕೆಲಸ ಇತ್ತು ಅಂತಂದ್ರೆ ಹೆಡ್ ಮೇಡಮ್ ಇಲ್ಲ ಬಂದೇ ಹೋಗ್ಬೇಕು ಅಂತ, ಹಾಗಾಗಿ ಅವರ ಮಾತಿಗೆ ನಾನು ಇಲ್ಲ ಅನ್ಲಿಕ್ಕೆ ಆಗ್ಲಿಲ್ಲ. ಈ ಒಂದು ಸಂದರ್ಭದಲ್ಲಿ ಇಲ್ಲಿಗೆ ಆಗಮಿಸಿ, ಆಮೇಲೆ ಜೊತೆಗೆ ಆ ಈ ಒಂದು ಹಬ್ಬಕ್ಕೆ ಮತ್ತೊಂದು ಖುಷಿ ಏನು ಅಂತಂದ್ರೆ, ದೇಶಕ್ಕೆ ದೇಶ ಕಾಯೋನು ಸೈನಿಕ, ನಮ್ಗೆಲ್ಲ ಊಟ ಬಡಿಸೋನು ರೈತ. ಸೊ ಹಾಗಾಗಿ ಇವತ್ತು ಇದು ರೈತರ ಹಬ್ಬ. ಜೊತೆಗೆ ಈ ಹಬ್ಬದಲ್ಲಿ ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಇಲ್ಲಿ ಒಬ್ಬ ಸೈನಿಕ ಕೂಡ ಕೂತಿದ್ದಾರೆ. ಆ ನಮ್ ಭಾವನವರು, ಅವರು ಕೂಡ ದೇಶ ಕಾಯ್ತಕ್ಕಂಥ ಒಬ್ಬ ಸೈನಿಕ. ಸೊ ಈ ಹಬ್ಬಕ್ಕೆ ನೋಡಿ, ಜೈ ಜವಾನ್ ಜೈ ಕಿಸಾನ್, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಜವಾನ್ರು ಇಲ್ಲೇ ಇದ್ದಾರೆ, ಕಿಸಾನು ಇದ್ದಾರೆ. ಸೊ ಆ ಹಬ್ಬಕ್ಕೆ ಬಹಳಷ್ಟು ಮೆರುಗು ತಂದಿದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಅವ್ರನ್ನೂ ಕೂಡ ನಮ್ಮ ಕ್ಲಸ್ಟರ್ಗೆ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಶಾಲೆ ಎಲ್ಲಾ ಸಿಬ್ಬಂದಿ ವರ್ಗದ ಪರವಾಗಿ ಅವರಿಗೆ ಆದರದ ಶಂಕರ್ ಅಂತ ಅವ್ರಿಗೂ ಕೂಡ ನಾನು ಆದರದ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ ಈ ಕಾರ್ಯಕ್ರಮಕ್ಕೆ. ಮತ್ತೊಬ್ಬ ನಮ್ಮ ಡಾಕ್ಟ್ರು ವಿದೇಶದಲ್ಲಿ ಡಾಕ್ಟರ್ ಗಿರಿಯನ್ನು ಮುಗಿಸಿ ಇದೀಗ ತಾನೇ ವಾಪಸ್ ಬಂದಿದ್ದಾರೆ, ಶಶಾಂಕ್ ಅಂತ. ಶಶಾಂಕನ್ಗೂ ಕೂಡ ನಾನು ನಮ್ಮ ಕ್ಲಸ್ಟರ್ನ ಎಲ್ಲಾ ಶಿಕ್ಷಕರ ಪರವಾಗಿ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಮತ್ತೊಮ್ಮೆ ನೋಡಿ, ಇದು ಹಬ್ಬನ ಬರೀ ಹಬ್ಬದ ಸಡಗರ ಆಚರಣೆ ಮಾಡೋದಷ್ಟೇ ಅಲ್ಲ, ಮಕ್ಕಳು ತಿಳ್ಕೊಬೇಕಾಗಿರೋದು ಹಬ್ಬದ ಹಿನ್ನೆಲೆ ತಿಳ್ಕೊಬೇಕು. ಆ ಹಿನ್ನೆಲೆ ತಿಳ್ಕೊಳ್ತಕ್ಕಂಥ ಕೆಲಸ ನಮ್ಮ ಶಿಕ್ಷಕರು ಮಾಡಿದ್ದಾರೆ. ಹಬ್ಬ ಅಂದ್ರೆ ಏನು, ಹಬ್ಬಕ್ಕೆ ಏನೆಲ್ಲ ಪರಿಕರಗಳು ಬೇಕು, ಯಾವ ರೀತಿ ಹಬ್ಬವನ್ನು ಆಚರಣೆ ಮಾಡಬೇಕು, ಅದನ್ನ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸಿದ್ದಾರೆ ನಮ್ಮ ಶಿಕ್ಷಕರು. ಎಲ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ, ಆಮೇಲೆ ಇದನ್ನೆಲ್ಲ ಕೂಡ ಪ್ರಚಾರ ಮಾಡ್ತಕ್ಕಂಥವ್ರು ನಮ್ಮ ಮಾಧ್ಯಮದವರು, ದೃಶ್ಯ ಮಾಧ್ಯಮದವರು. ನಮ್ಮ ಆದಿಲ್ ಅಂತೂ ನಮ್ಮ ಏನೇ ಕಾರ್ಯಕ್ರಮಗಳಿದ್ರು ಕೂಡ ವಿಶೇಷವಾಗಿ ಬಹಳ ನಮ್ಮ ಶಾಲೆ ಕಾರ್ಯಕ್ರಮಗಳನ್ನ ಬಹಳಷ್ಟು ಚೆನ್ನಾಗಿ ಅದನ್ನ ಎಲ್ಲ ಕಡೆ ಪ್ರಚಾರ ಮಾಡ್ತಾರೆ. ಆದಿಲ್ಗೂ ಕೂಡ ನಾನು ವೈಯಕ್ತಿಕವಾಗಿ ಧನ್ಯವಾದಗಳು ತಿಳಿಸ್ತಾ, ನನ್ನನ್ನ ಇಲ್ಲಿಗೆ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಒಂದಿವ್ಸ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.